Hi friends, welcome to my channel Pooja's D vlogs. Friends, ಇವತ್ತು ನಾನು ಅಮ್ಮನ ಮನೇಲಿ ಒಂದು ಫುಡ್ ಬ್ಲಾಗ್ ಮಾಡೋಣ. ಅಮ್ಮ ಒಂದು ಒಳ್ಳೆ sambar recipe ಮಾಡ್ತಾಯಿದ್ದಾರೆ. ನಾನು ಹಂಗಾಗಿ ದಿಢೀರಂತ ಮಾಡ್ತಾಯಿದ್ರು, ಒಂದು ವಿಡಿಯೋ ಮಾಡ್ಕೊಂಬಿಡೋಣ, ಯಾಕೆಂದರೆ ಈ sambar ನಮ್ಮ ಮನೇಲಿ ಮಾಡೋದು ಅಪರೂಪ. ಹಿಂದೆ ನಮ್ಮ ಅಜ್ಜಿ ಮಾಡ್ತಿದ್ದಂಥ sambar, ಬೇಳೆ ಬಜ್ಜಿ ಜೊತೆಗೆ ಉಂಡೆ saaru, ಬೇಳೆ ಬಜ್ಜಿ ಉಂಡೆ saaru ಆಯಿತಾ. ಉಂಡೆ ಹಾಕಿ ಮಾಡುವಂಥದ್ದು ತುಂಬ ಚೆನ್ನಾಗಿರುತ್ತೆ. ವೆಜ್ಜವ್ರಿಗೂ ಚೆನ್ನಾಗಿರುತ್ತೆ, ನಾನ್ ವೆಜ್ಜವ್ರಿಗೂ ಇಷ್ಟ ಆಗತ್ತೆ ಇದು. ಒಂದೊಂದು ಟೈಮು ಅಂದರೆ ಎಲ್ಲ ಥರದ sambar ತಿಂದು ಬೇಜಾರಾಗಿರುತ್ತೆ ಅಲ್ವಾ, ಆವಾಗ ಈ ಒಂದು sambar ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ತಿನ್ನಲಿಕ್ಕೆ. ಅದಕ್ಕೆ ಮೇಯ್ನಾಗಿ ಬೇಕಾಗಿರೋದು ತೊಗರಿಬೇಳೆನ ನೆನೆಸಿರಬೇಕು. ನಮ್ಮ ಮನೇಲಿ ಕಾಲು ಕೆ ಜಿ ತೊಗರಿಬೇಳೆನ ನೆನೆಸಿದ್ದಾರೆ. ಹಾಗೆ ಈ cooking ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದ್ರಿಂದ ನನಗೆ ಒಳ್ಳೆ ಮೋಟಿವೇಶನ್ ಸಿಗ್ತಂಗೆ. ಕಾಲು ಕೆ ಜಿ ತೊಗರಿಬೇಳೆಗೆ ನೂರು ಗ್ರಾಮ್ ಕಡಲೆ ಪುಡಿನ ಮಾಡಿಟ್ಕೋಬೇಕು ಒಂದು ತಟ್ಟೆಗೆ ಹಾಕ್ಕೊಂಡು. ನೆಕ್ಸ್ಟ್ ಈಗ ಫಸ್ಟಿಗೆ ಸಾಂಬಾರಿಗೆ ರುಬ್ಕೊಂಬಿಡೋಣ. ಹಾಗೆ ಈಗ ಸಾಂಬಾರಿಗೆ ಮೊದಲಿಗೆ ಕಾಯಿ, ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೇ ಒಂದು, ಏಕೆಂದರೆ ಗ್ಯಾಸ್ ಆದಂಗೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಹಾಕ್ತಾಯಿರೋದು. ಅದನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಉಂಡೆಗೆ ಸಪ್ರೇಟಾಗಿ ತೋರಿಸ್ತೀನಿ ನಾನು. ಅವ್ರ ಪಾಪ ಏನೂ ಅರೇಂಜ್ ಮಾಡ್ಕೊಂಡಿರಲಿಲ್ಲ, ಅಡುಗೆ ಮಾಡ್ತಾಯಿದ್ರು. ಬೇಳೆ ಉಂಡೆ saaru ಅಂತಿದ್ದಂಗೆ ವೀಡಿಯೋ ಮಾಡ್ಕೊತೀನಿ ಅಂತ ತಕ್ಷಣಕ್ಕೆ ಶುರು ಮಾಡಿಬಿಟ್ಟೆ ವೀಡಿಯೋ ಶೂಟ್ ಮಾಡೋದು. ಹಾಗಾಗಿ ಈಗ ಏನು ಮಸಾಲ ಹಾಕ್ಕೊಂಡಿದ್ರು ಅದಕ್ಕೆ ಒಂದು ಪೀಸ್ ಚಕ್ಕೆ, ಒಂದು ನಾಲ್ಕು ಲವಂಗ ಹಾಕೋಬೇಕು. ಈಗ ಅದೇ ಜಾರಿಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಒಂದು ನಾಲ್ಕು ಲವಂಗ ಹೇಳಿದ್ದೆ ಅಲ್ವಾ, ಹಾಕ್ಕೊಂಡು ರುಬ್ಕೊಳ್ಳೋಣ ಮೊದಲಿಗೆ. ಈಗ ಕಾಲು ಕೆ ಜಿ ತೊಗರಿಬೇಳೆ ನೆನೆಸಿರೋದ್ರಲ್ಲಿ ರುಬ್ಬಲಿಕ್ಕೆ ಐವತ್ತು ಗ್ರಾಮಷ್ಟು ತೊಗರಿಬೇಳೆ ಹಾಕೋಬೇಕು ಅಂತ ಅಮ್ಮ ನೆನೆಸಿರೋದನ್ನು ಈಗ ಸಣ್ಣಗೆ ರುಬ್ಕೊಂಡು ಅದಕ್ಕೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು bele sambar ಪುಡಿನ ಹಾಕೋಬೇಕು. ಇಲ್ಲಿ ಎರಡು ಸ್ಪೂನ್ನ ನಾವು ಬಳಸ್ತಾ ಇದ್ದೀವಿ. ಖಾರ ನೀವು ಎಷ್ಟು ತಿಂತೀರೋ ಅದ್ರ ಮೇಲೆ ಹಾಕ್ಕೊಳ್ಳಿ. ಹಾಗೆ ಒಂದು ಸಣ್ಣ ಟೊಮೊಟೊ ಹಾಕೊಂಡು ಮತ್ತೆ ರುಬ್ಕೋಬೇಕು ಸಣ್ಣಗೆ. ಈಗ ಸಾಂಬಾರಿಗೆ ಮಸಾಲ ರುಬ್ಬಿದಾಯಿತು. ಮೊದಲಿಗೆ sambar ಒಗ್ಗರಣೆಗೆ ಹಾಕ್ಬಿಡೋಣ. ಒಂದು ಕುಕ್ಕರ್ನ ಬಿಸಿಗಿಟ್ಟು ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಎಣ್ಣೆನ ಹಾಕ್ಬಿಟ್ಟು ಮೊದಲಿಗೆ ಅದಕ್ಕೆ ಒಂದೆರಡು ಈರುಳ್ಳಿನ ಹೆಚ್ಚಿದ್ದೆ. ಇದಕ್ಕೆ ಈರುಳ್ಳಿ ಹಾಕಿದಷ್ಟು ರುಚಿ ಜಾಸ್ತಿ. ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ವಿ. ಸಾಂಬಾರಿಗೆ ಈರುಳ್ಳಿ ಬಾಯಿ ಬಾಯಿಗೆ ಸಿಗಬೇಕು. ಆದಷ್ಟು ಬಜ್ಜಿ ಸಾಂಬಾರಿಗೆಲ್ಲ ಈ ರೀತಿ ಈರುಳ್ಳಿ ಹಾಕ್ತಾರೆ ನಮ್ಮ ಮನೇಲಿ. ಈಗ ಈರುಳ್ಳಿನ ಒಂದೆರಡು ಸೆಕೆಂಡ್ ಹಾಗೆ ಕೈ ಆಡಿಸ್ಬೇಕು. ತುಂಬ ಏನು ಬ್ರೌನ್ ಬರೋದು ಬೇಡ, ಲೈಟಾಗಿ ಬೆಂದರೆ ಸಾಕು. ಅದಕ್ಕೆ ರುಬ್ಬಿರೋಂಥ ಮಸಾಲ ಹಾಕ್ಕೊಂಡ್ಬಿಟ್ಟು ಫ್ರೈ ಅಂದರೆ ಒಗ್ಗರಣೆ ಏನು ಹಾಕೋಂಗಿಲ್ಲ, ಕಲಿಸ್ಬಿಟ್ಟು ನೀರು ಹಾಕಿಡೋದಷ್ಟೇ ಬಜ್ಜಿ ಸಾಂಬಾರಿಗೆ.
ಸಾಂಬಾರೇನು ಖಾರ ಏನು ಒಗ್ಗರಣೆ ಮಾಡೋಂಗಿಲ್ಲ, ಕಲ್ಸೋದಷ್ಟೇ. ನಮ್ಮನೆ traditional sambar recipe ಇದು. ಹಾಗಾಗಿ ಅದ್ದಲ್ಲಿರ್ಬೇಕು sambar. ತೆಳುವು ಮಾಡಬೇಕು, ಅದು ಗಟ್ಟಿ ಆಗುತ್ತೆ ಉಂಡೆ ಬಿಟ್ಟ ಮೇಲೆ.
ಸಾಂಬಾರು ಕುದಿಯೋದ್ರಲ್ಲಿ ಉಂಡೆಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ತೊಗರಿಬೇಳೆಯನ್ನು ತೊಳ್ಕೊಂಡು ಈ ಥರ ಸೋರಿಕ್ಕೋಬೇಕು. ಅದು ನೀರು ಸೋರೋದ್ರಲ್ಲಿ ಒಂದು ಈರುಳ್ಳಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಖಾರದ ಪುಡಿ, ಸಾಂಬಾರು ಪುಡಿ, ಚಕ್ಕೆ, ಲವಂಗ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಸೊಪ್ಪು ಚೂರೇ ಚೂರು, ಹೆಚ್ಚು ಹಾಕಬೇಕು, ಸ್ವಲ್ಪ ರುಬ್ಬೋದಕ್ಕೂ ಹಾಕಬೇಕು. ಇಷ್ಟನ್ನು ಹಾಕ್ಕೊಂಡು ಫಸ್ಟಿಗೆ ಮಸಾಲ ರುಬ್ಕೊಂಡ್ಬಿಡ್ತೆ. ಹಾಗೆ ಕಡಲೆ ಪುಡಿ ಮಾಡಿಟ್ಟಿದ್ವಿ ಅಲ್ವಾ ತೋರಿಸ್ದಾಗೆ. ಈಗ ಸಾಂಬಾರು ಸೊಪ್ಪು ಉಂಡೆಗೆ ಹೆಚ್ಚಾಕೋದಕ್ಕೆ ಸಣ್ಣಗೆ ಹೆಚ್ಚಿಡ್ತಾ ಇರೋದು. ಈಗ ಮೊದಲಿಗೆ ಈ ಮಸಾಲಾನ ರುಬ್ಕೊಂಡ್ಬಿಡೋಣ. ಈಗ ಮಸಾಲ ಎಲ್ಲ ಹಾಕ್ಕೊಂಡು ಸಾಂಬಾರು ಸೊಪ್ಪಿನ ಕಡ್ಡಿ ಇರುತ್ತಲ್ಲ ಹಿಂದೆ, ಅದನ್ನು ಕಟ್ ಮಾಡಿ ಹಾಕ್ಕೊಳ್ಳೋದು, ಸ್ವಲ್ಪ ಫ್ರೇಗ್ರೆನ್ಸ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಈಗ ಮಸಾಲಾನ ಸಣ್ಣಗೆ ರುಬ್ಬಿ ಒಂದು ತಟ್ಟೆಗೆ ಎತ್ತಿಟ್ಕೊಂಡು ಈಗ ಬೇಳೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಆ ಮಸಾಲಾನೂ ಸೇರಿಸ್ಕೊಂಡು ರುಬ್ಕೋಬೇಕು ಸ್ವಲ್ಪ ಸ್ವಲ್ಪನೇ. ಖಾರದ ಪುಡಿ ಎಲ್ಲ ಹಾಕಿರೋದ್ರಿಂದ ಈಗ ಬರೀ ಉಪ್ಪು ಹಾಕ್ಕೋಬೇಕಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಆ ಮಸಾಲಾನ ಹಾಕಿ ರುಬ್ಬಿ ಎತ್ತಿಟ್ಕೋಬೇಕು. ಈಗ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಈರುಳ್ಳಿ, ಸಾಂಬಾರು ಸೊಪ್ಪು, ಒಂದು ಮೊಟ್ಟೆ. ಈಗ ರುಬ್ಬಿರೋವಂಥ ತೊಗ್ ತೊಗರಿಬೇಳೆನ ಕಡಲೆ ಹಿಟ್ಟೊಳಗೆ ಮಿಕ್ಸ್ ಮಾಡಿ ಅದಕ್ಕೆ ರುಬ್ಬಿರೋವಂಥ ಮಸಾಲನೂ ಹಾಕ್ಕೊಂಡು ಈರುಳ್ಳಿ, ಸಾಂಬಾರು ಸೊಪ್ಪು ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಮೊಟ್ಟೆನೂ ಹಾಕ್ತೇ ಮಾಡ್ಬೋದು, ಸ್ವಲ್ಪ ಗಟ್ಟಿ ಬರುತ್ತೆ. ಮೊಟ್ಟೆ ಹಾಕೋದ್ರಿಂದ ಉಂಡೆ ಸಾಫ್ಟಾಗಿ ಬರುತ್ತೆ ತಿನ್ನಲಿಕ್ಕೆ. ಈ ಸೋಮವಾರ ಈ ವೆಜ್ ತಿನ್ನೋವಂಥವ್ರಾದರೆ ಮೊಟ್ಟೆ ಸ್ಕಿಪ್ ಮಾಡ್ಕೋಬೋದು. ನಾವು ಬಿಡ್ದಿನದಲ್ಲಿ ಮಾಡಿದ್ರೆ ಮೊಟ್ಟೆ ಹಾಕ್ಕೊತೀವಿ. ಇಲ್ಲಿ ಒಂದು ಮೊಟ್ಟೆ ಬಳಸಿರೋದು, ತುಂಬ ಚೆನ್ನಾಗಿರುತ್ತೆ ಮಾತ್ರ ತಿನ್ನಲಿಕ್ಕೆ. ಈಗ ಎಲ್ಲ ಚೆನ್ನಾಗಿ ಕಲಸಿ ಸಣ್ಣ ಸಣ್ಣದಾಗಿ ಉಂಡೆ ಕಟ್ಟಿ ಇಟ್ಕೋಬೇಕು. ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ಕೊಳ್ಳಿ. ಈಗ ಉಂಡೆ ಎಲ್ಲ ಕಟ್ಟಿ ಇಟ್ಕೊಂಡು ಸಾಂಬಾರು ಕೂಡ ಚೆನ್ನಾಗಿ ಬೆಂದಿದೆ, ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಕುದಿ ಬರ್ತಾ ಇದೆ ಅಲ್ವಾ. ಈಗ ಉಂಡೆಗಳನ್ನ ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಬಿಟ್ರೆ ಬಿಸಿ ಬಿಸಿ ಬೇಳೆ ಬಜ್ಜಿ ಉಂಡೆ ಸಾಂಬಾರು ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಈಗ ಸಾಂಬಾರು ಬೆಂದು ಗಟ್ಟಿ ಬಂದಿದೆ ಅಲ್ವಾ. ಬೇಕಿದ್ರೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೋದು. ಈಗ ಸಾಂಬಾರಿಗೆ ಸಣ್ಣ ಉರಿ ಮಾಡಿಬಿಟ್ಟು ಉಂಡೆಗಳನ್ನ ಬಿಡಬೇಕು. ಸಾಂಬಾರಿಗೆ ಉಂಡೆಗಳನ್ನೆಲ್ಲ ಬಿಟ್ಟ ಮೇಲೆ ಸೌಟು ಆಡಿಸ್ಬಾರ್ದು. ಒಂದು ಹತ್ತು ನಿಮಿಷ ಹಾಗೇ ಮೀಡಿಯಮ್ ಉರಿಲಿ ಕುದಿಯೋಕ್ಕೆ ಬಿಡಬೇಕು. ಬಿಟ್ಟರೆ ಅದೇ ಗಟ್ಟಿ ಆಗುತ್ತೆ. ಆವಾಗ ಸೌಟು ಆಡಿಸಿದ್ರೆ ಒಡೆದೋಗಲ್ಲ ಉಂಡೆ. ಕಾಲು ಕೆ ಜಿ ಕ್ವಾಂಟಿಟಿಲಿ ಈ ಸಾಂಬಾರು ಮಾಡಿಕೊಂಡ್ರೆ ಇಪ್ಪತ್ತು ಉಂಡೆ ಆಗ್ತವೆ. ಚಿಕನ್ ಮಟನ್ ತಿಂದಿಲ್ದಿರೋ ಅಂಥ ದಿನಗಳಲ್ಲಿ ಈ ಒಂದು ಸಾಂಬಾರನ್ನ ಮಾಡ್ಕೊಂಡ್ಬಿಟ್ರೆ ಸಖತ್ತಾಗಿರುತ್ತೆ. ಕೈಮಾ ಉಂಡೆ ತಿಂದಿದ್ದು ಫೀಲೇ ಸಿಗತ್ತೆ. ಈಗ ಬಿಸಿ ಬಿಸಿ ಬೇಳೆ ಬಜ್ಜಿ ಉಂಡೆ ಸಾಂಬಾರು ರೆಡಿ ಆಯಿತು. ಅನ್ನ ಮುದ್ದೆ ಜೊತೆಗೆ ಏಳು ಮಾಡಿಸಿದಂಥ ಕಾಂಬಿನೇಷನ್. ಒಂದು ಸ್ಪೂನ್ ತುಪ್ಪನ ಹಾಕ್ಕೊಂಡ್ರೆ ಸಾಕು. ನಮ್ಮನೆಯ ಅಪರೂಪದ ಸಾಂಬಾರು ರೆಸಿಪಿನ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ, ಅಮ್ಮನ ಕೈಲಿ ಮಾಡಿಸಿ. ಈ ಒಂದು ಸಾಂಬಾರು ನನಗೆ ಅಷ್ಟು ನೀಟಾಗಿ ಬರೋಲ್ಲ, ಹಂಗಾಗಿ ಅಮ್ಮ ಮಾಡುವಾಗಲೇ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಬಿಟ್ಟೆ. ಫ್ರೆಂಡ್ಸ್, ನಮ್ಮನೆ ಟ್ರೆಡಿಷನಲ್ ಬೇಳೆ ಬಜ್ಜಿ ಉಂಡೆ ಸಾಂಬಾರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.
ಫ್ರೆಂಡ್ಸ್, ನೋಡಿದ್ರಲ್ವಾ ದಿಢೀರಂತ ಮಾಡಿದಂಥ ಫುಡ್ ವ್ಲಾಗ್ ಇದು. ಏಕೆಂದರೆ ಈ ಒಂದು ಸಾಂಬಾರು ನಮ್ಮನೇಲಿ ರೇರಾಗಿ ಮಾಡೋದಲ್ವ, ನಿಮ್ಮ ಮುಂದೆ ಶೇರ್ ಮಾಡಿರಲಿಲ್ಲ, ಹಂಗಾಗಿ ವಿಡಿಯೋ ಮಾಡ್ಕೊಂಡ್ಬಿಟ್ಟೆ. ಇಷ್ಟ ಆದರೆ ನನಗೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್ ವಿತ್ ರೆಸಿಪಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ನಮಸ್ಕಾರ, ಬಾಯ್.